ಹಂಪಿ ವಿಜಯನಗರ ಸಾಮ್ರಾಜ್ಯದ ಹೃದಯ ಭಾಗವಾಗಿದ್ದ ಇತಿಹಾಸ ಪ್ರಸಿದ್ಧ ನಗರ. ಕ್ರಿ. ಶ. 1336ರಲ್ಲಿ ಹರಿಹರ ಬುಕ ರೈ ಅವರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ತುಂಗಭದ್ರಾ ನದಿಯ ತೀರದಲ್ಲಿ ನೆಲೆಗೊಂಡಿದ್ದ ಹಂಪಿ, ಆ ಕಾಲದಲ್ಲಿ ರಾಜಕೀಯ, ವಾಣಿಜ್ಯ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕೇಂದ್ರವಾಗಿತ್ತು. ಇಲ್ಲಿ ನಿರ್ಮಿತವಾದ ದೇವಸ್ಥಾನಗಳು, ಕೋಟೆಗೋಡೆಗಳು, ಮಂಟಪಗಳು, ರಾಜಮನೆಗಳು ಆ ಕಾಲದ ಕಲಾತ್ಮಕತೆ ಮತ್ತು ವಾಸ್ತುಶಿಲ್ಪದ ವೈಭವವನ್ನು ಪ್ರತಿಬಿಂಬಿಸುತ್ತವೆ. ವಿರೂಪಾಕ್ಷ ದೇವಾಲಯ, ವಿಠ್ಠಳ ದೇವಾಲಯ, ಕಲ್ಲಿನ ರಥ, ಹಜಾರ ರಾಮ ಮಂದಿರ, ಲೋಟಸ್ ಮಹಲ್. ಆನೆಕಟ್ಟೆ, ಸ್ಟೋನ್ ಚೆರಿಯಟ್ ಹಂಪಿಯ ಪ್ರಸಿದ್ಧ ಸ್ಮಾರಕಗಳಲ್ಲಿ ಪ್ರಮುಖ. ಹಂಪಿ ಯುನೆಸ್ಕೋ ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಸ್ಥಾನ ಪಡೆದಿದೆ. ಇದು ಸಂಸ್ಕೃತಿ, ಶಿಲ್ಪಕಲೆ ಮತ್ತು ವಾಸ್ತುಶಿಲ್ಪದ ಸಮನ್ವಯವನ್ನು ಒಳಗೊಂಡಿದೆ. 16ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯವು ತನ್ನ ಶ್ರೇಷ್ಠಕಾಲವನ್ನು ಕಂಡಿತು. ಇಲ್ಲಿ ನಿರ್ಮಿತವಾದ ದೇವಸ್ಥಾನಗಳು, ಕೋಟೆಗೋಡೆಗಳು, ಮಂಟಪಗಳು, ರಾಜಮನೆಗಳು ಆ ಕಾಲದ ಕಲಾತ್ಮಕತೆ ಮತ್ತು ವಾಸ್ತುಶಿಲ್ಪದ ವೈಭವವನ್ನು ಪ್ರತಿಬಿಂಬಿಸುತ್ತವೆ. ವಿರೂಪಾಕ್ಷ ದೇವಾಲಯ, ವಿಠ್ಠಳ ದೇವಾಲಯ, ಕಲ್ಲಿನ ರಥ, ಹಜಾರ ರಾಮ ಮಂದಿರ, ಲೋಟಸ್ ಮಹಲ್. ಹಂಪಿ ಕರ್ನಾಟಕದ ಹೆಮ್ಮೆಯ ಸ್ಥಳವಾಗಿದ್ದು, ಭಾರತದ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಪೈತೃಕವನ್ನು ಜಗತ್ತಿಗೆ ಪರಿಚಯಿಸುತ್ತದೆ.